ನಿನ್ನೆ ಸಾಯಂಕಾಲ ಮಾಜಿ ಸಂಸದರಾದ ಎಚ್ ಜಿ ರಾಮುಲು ಅವರ ನಿವಾಸಕ್ಕೆ ಎಚ್ ಆರ್ ಶ್ರೀನಾಥ್, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಗಂಗಾವತಿ ಇವರ ನಿವಾಸಕ್ಕೆ ಭೇಟಿ ನೀಡಿ ಲೋಕಸಭಾ ಸದಸ್ಯರಾದ ಸಂಗಣ್ಣ ಕರಡಿ ಹಾಗೂ ತುಂಗಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರ ಅಧ್ಯಕ್ಷರಾದ ಹಸನ್ ಸಾಬ್ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ರಾಜಕೀಯ ವಿಷಯಗಳನ್ನು ಚರ್ಚಿಸಿದ್ರು ಹಾಗೂ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜಶೇಖರ್ ಇಟ್ನಾಳ್ ಅವರ ಗೆಲುವಿನ ಬಗ್ಗೆ ವಿಸ್ತೃತ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಾಮಿದ್ ಮನಿಯಾರ್, ಮುಖಂಡರಾದ ರಾಜಶೇಖರ ಮುಷ್ಟೂರು, ಪಟ್ಟಣ ಶೆಟ್ಟಿ ವಕೀಲರು, ಖಾನ್ ಸಾಬ್, ಮಲ್ಲೇಶ್ ದೇವರಮನಿ, ಸೋಮನಾಥ್ ಬಾಗಣ್ಣ ಕಡ್ಲಿ, ಶೇಖರಗೌಡ, ಮಾರಪ್ಪ ನಾಯಕ, ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಚ್ಆರ್ ಶ್ರೀನಾಥ್ ಅವರು ಸಂಗಣ್ಣ ಕರಡಿಯವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತಿಸಿದರು.